ಇಲ್ಲಿ ಡಾಕ್ಟರ್ ದಿನೇಶ್ ರಾವ್ ಅವರು ಕೂಡ ಜಾಯ್ನ್ ಆಗಿದ್ದಾರೆ, ಫಾರೆನ್ಸಿಕ್ ತಜ್ಞರು. ಡಾಕ್ಟರ್ ದಿನೇಶ್ ರಾವ್ ಅವರೇ, ತಾವು ಏನು ಹೇಳ್ತೀರಿ? ಇವತ್ತೀಗ ಮಾಸ್ಕ್ ಮ್ಯಾನ್ ಅನ್ನ ಕಡೆಗೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ಎಸ್ ಐ ಟಿ ಅವರು ಅರೆಸ್ಟ್ ಮಾಡಿದ್ದಾರೆ. ಯಾವ ವ್ಯಕ್ತಿ ತೋರಿಸಿದಂತಹ ಜಾಗಗಳಲ್ಲಿ ಇವರು ಮೊದಲಿಗೆ ಎಕ್ಸ್ಯೂಮ್ ಮಾಡಿದ್ರು, ಈಗ ಅದೇ ವ್ಯಕ್ತಿಯನ್ನೇ ಅರೆಸ್ಟ್ ಮಾಡೋದ್ರ ಮೂಲಕವಾಗಿ ಆತ ಮಿಸ್ಲೀಡ್ ಮಾಡಿದ್ದಾನೆ, ಇಡೀ ಪ್ರಕರಣದಲ್ಲಿ ಎಸ್ ಐ ಟಿ ಅವರನ್ನು ಕೂಡ ಮಿಸ್ಲೀಡ್ ಮಾಡಿದ್ದಾನೆ ಅನ್ನೋ ಕಾರಣಕ್ಕಾಗಿ ಈಗ ಆತನನ್ನೇ ಅರೆಸ್ಟ್ ಮಾಡಿರುವಂಥದ್ದು. ತಾವು ಏನು ಹೇಳ್ತೀರಿ? ಯಾವ ಯಾವ ಸ್ವರೂಪದಲ್ಲಿ ಈಗ ಈ ಹಂತದಲ್ಲಿ ಈ ಪ್ರಕರಣವನ್ನು ಈ ಹಂತದಲ್ಲಿ ಆತನ ಅರೆಸ್ಟ್ ಮಾಡಿರುವಂತಹ ಪ್ರಕ್ರಿಯೆಯ ಬಗ್ಗೆ?
ಅಲ್ಲ ಹರಿಪ್ರಸಾದ್, I think ನಾವು ಇದ್ರ ಬಗ್ಗೆ ಮುಂಚೆಯಿಂದನೂ ಡಿಸ್ಕಸ್ ಮಾಡಿದ್ವಿ. ನಾನು ಸುಮಾರು ಇನ್ಪುಟ್ಸ್ ಹೇಳಿದೆ. ನೋಡಿ, ಈಗ ಒಬ್ಬ ಅನಾಮಿಕ ಬಂದು ಈ ತರ ಇದೆ ಅಂತ ಹೇಳಿದಾಗ the strategy and planning of S I T has failed from the beginning ಅಂತಾನು ನಾನು ಪಾಯಿಂಟ್ ಔಟ್ ಮಾಡಿದ್ದೆ. ಕಾರಣ ಇಷ್ಟೇ, ಯಾಕಂದ್ರೆ ಈ ತರ ಇನ್ಫಾರ್ಮೇಶನ್ ಬಂದಾಗ it's true or false is different. First is ಇವ್ರದ್ದು ಏನಂದ್ರೆ ಕನ್ಸಿಸ್ಟೆನ್ಸಿ ಇನ್ the statement. ಅಲ್ಲಿರ್ತಕ್ಕಂಥ ಲೋಕಲ್ ಸ್ಟೇಷನ್ ಅಲ್ಲಿ ಎಷ್ಟು ಕೇಸ್ ರಿಪೋರ್ಟ್ ಆಗಿದೆ, ಯಾಕಂದ್ರೆ ನೀವು ಹೇಳ್ತಾ ಇದ್ದಿದ್ದು ನೂರಾರು ಬಾಡೀಸು, ನೂರಾರು ಮರ್ಡರ್ಸು, ನೂರಾರು ರೇಪು, ಅಷ್ಟು ಕೇಸು ರೆಕಾರ್ಡ್ ಆಗಿದೆಯಾ? ಅಷ್ಟು ಕೇಸು ಪೋಸ್ಟ್ ಮಾರ್ಟಮ್ ಮಾಡಿದಾರ ಅಲ್ಲಿರ್ತಕ್ಕಂಥ ಡಾಕ್ಟರ್ಸು? ಕಂಪ್ಲೇಂಟ್ಸು ಅಷ್ಟು ಬಂದಿದೆಯಾ? ಇದೆಲ್ಲ ಏನು ಇಲ್ಲದೆ ಇದ್ದಾಗ that means then it will become a illegal. ಇವ್ರು ಹೇಳ್ತಾ ಇರೋದು ಅಂದ್ರೆ ಅಲ್ಲಿ ರಿಜಿಸ್ಟರ್ ಆಗಿಲ್ದೇ ಇರ್ತಕ್ಕಂಥ ಕೇಸ್ ಇವ್ನು ತೋರಿಸ್ತಾ ಇದ್ರೆ ನಾವು ಪಾಸಿಬಲಿ ಅವ್ನು ಹೇಳೋದು ಮಾತಲ್ಲಿ ಒಂದು ಸತ್ಯ ಇದೆ ಅಂತ. ಅದನ್ನ ಯಾಕೆ ಇವ್ರು ಅನಲೈಸ್ ಮಾಡಲಿಲ್ಲ, though being a professional police officers? That is number one. ಎರಡನೇದು, ಇವ್ನು ಹೇಳ್ತಾರೆ ನೀವು ಒಬ್ಬನೇ ಊತ ಹಾಕ್ಲಿಕ್ಕೆ ಸಾಧ್ಯನಾ? ಇವನ್ ಜೊತೆ ಇರೋರ್ಗುನು ಯಾರು ಅಂತ ಕೇಳ್ಬಿಟ್ಟು ಅವ್ರದ್ದು ಒಂದು ಸ್ಟೇಟ್ಮೆಂಟ್ ತಗೊಂಡಾದಾಗ ಸತ್ಯ ಗೊತ್ತಾಗ್ತಿತ್ತು. ಆಮೇಲೆ ಇವನು ಬಾಡಿ ಕೊಟ್ಟಿರೋರು ಯಾರು ಅವ್ರದ್ದು ರೆಕಾರ್ಡ್ ಮಾಡಿದ್ರು ಗೊತ್ತಾಗ್ತಿತ್ತು. ಇವ್ರು ಊತಾಕಿರೋದು ಪಂಚಾಯತ್ ಡೆಸಿಗ್ನೇಟೆಡ್ ಜಾಗದಲ್ಲ ಇಲ್ವಾ ಅಂತ ನೋಡಿ, ಇಷ್ಟು ಬೇಸಿಕ್ ಇನ್ವೆಸ್ಟಿಗೇಷನ್ ಮಾಡ್ದಲೇನೆ without strategy and planning S I T ಒಂದ್ ಮಾತ್ ಕೇಳ್ಕೊಂಡು ಹಗಿಲಿಕ್ ಸ್ಟಾರ್ಟ್ ಮಾಡ್ತಲ್ಲ. ಅವಾಗ್ಲೇ ನಾನು ಹೇಳ್ದೆ ಎಸ್ ಐ ಟಿ ಅವ್ರಿಗೆ ಈ ಕೆಲಸದಲ್ಲಿ ಅನುಭವ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಇವ್ರಿಗೆ ಇದ್ರ ಬಗ್ಗೆ ಅರ್ಥನೇ ಆಗಿಲ್ಲ. ಇದು ಈ ಎಕ್ಸುಮೇಷನ್ ಪ್ರೋಸೆಸ್, ಇದು ಏನು ಯಾವುದೇ ಒಂದು ಗನ್ ಶಾಟು ಎಕ್ಸ್ಪ್ಲೋಷನ್ ಈ ತರ ತನಿಖೆ ಅಲ್ಲ, it's an exhumation. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಆ ಧರ್ಮಸ್ಥಳದ ಮಂಜುನಾಥನೇ ಕಾಪಾಡಿದಾನೆ ಅನ್ನೋದಕ್ಕೆ ಇನ್ನೊಂದು ಹೇಳ್ತೇನೆ ನೋಡಿ. Even as a scientific person I tell you, ಆ ಜಾಗದಲ್ಲಿ ಏನಾದ್ರೂ ಅಸ್ಥಿ ಪಂಜರಗಳು ಇವ್ನು ತೋರಿಸಿದ ಜಾಗದಲ್ಲಿ ಸಿಕ್ಬಿಟ್ಟಿದ್ರೆ ಅದರಲ್ಲಿ ರೇಪ್ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಇಲ್ಲ ಕುತ್ತಿಗೆ ಎಸ್ಕಿರೋದು ಸಹ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. Then everything would have been presumption. ಆಮೇಲೆ ಇವ್ನು ಹೇಳ್ತಾ ಇರೋದು conspiracy would have been successful. ನೋಡಿ ಎಷ್ಟು the God has prevented that ಅಲ್ಲಿ ಸಿಗದೆ ಇರತಕ್ಕಂಥದ್ದು ನೋಡಿದ್ರು. ಆಮೇಲೆ ನಿಮ್ಮ ಮೀಡಿಯಾಗಳ ಮುಖಾಂತರದಿಂದ, ಎಸ್ ಐ ಟಿ ಮುಖಾಂತರ ಅಲ್ಲ, I am telling you, S I T it still so lethargic ಅಲ್ಲ, they are inexperienced ಅಂತೆ ಅಂತ ನನ್ನ ನನ್ನ ಅನಿಸಿಕೆ. ಯಾಕಂದ್ರೆ ನೀವುಗಳು ಆ ಕಂಪ್ಲೇನೆಂಟ್ಸು ಅನನ್ಯ ಭಟ್ಟಿಂದು ಎಕ್ಸ್ಪೋಸ್ ಮಾಡದೇ ಇದ್ರೆ, ಇಲ್ಲ ಈ ಅನಾಮಿಕನ ಏನು ಅನುಯಾಯಿಗಳನ್ನ ಮಾತಾಡಿಸಲೇ ಎಕ್ಸ್ಪೋಸ್ ಮಾಡದೇ ಇದ್ರೆ this S I T wouldn't even understood what exactly is investigation. ಅವ್ರದ್ದು ಫೋಕಸ್ ಇವ್ನು ಹೇಳಿದ ಜಾಗದಲ್ಲಿ ಅಗಿಯೋದು, ಇವ್ನು ಕರ್ಕೊಂಡಿದ್ದ. ನಾನು ಮುಂಚೆನೂ ಹೇಳಿದ್ದೆ ನಿಮ್ಮ ಮಾಧ್ಯಮದಲ್ಲಿ, is Anamika is heading the S I T or I P S officers are heading the S I T ಅಂತ. ಬಟ್ ಯಾಕೆ ಅಂದ್ರೆ ಈ ಕೇಸಿಂದ I am telling you, it has drew attention of the whole country and the world also. So ಇಷ್ಟು ಒಂದು ಸರ್ಕಾರ ಅಂಡ್ ಒಂದು ಎಸ್ ಐ ಟಿ ಈ ರೀತಿ if they are getting fooled, ಈಗ ಆಗಿದ್ದೇನೋ ಆಗೋಯ್ತು. ನನ್ನ ಅನಿಸಿಕೆ ಇಷ್ಟೇ, ಈ ತರ ಮಾಡಿರೋರ್ದು they should go to the root of the conspirators, not only arresting Anamika or two or three people who has ಈ ಯಾರು ಇದಾರೆ ಅವ್ರು ಹೇಳ್ತಿದ್ದಾರೆ, ಅವ್ರು ಬಿಟ್ಟು ಕೆಲವರು ಇನ್ವಿಸಿಬಲ್ ಪ್ರೊಡ್ಯೂಸರ್ಸ್ ಇದ್ದಾರೆ, ಅವ್ರನ್ನ ಮಾಡಿ ಯಾವಾಗ ಇವ್ರಿಗೆ fabricating the evidence to achieve some conviction ಅಂತ ಸೆಕ್ಷನ್ ಇದೆ, ನಮ್ಮ ನಾನಯ್ಯ ಸಾಹೇಬರು ಚೆನ್ನಾಗಿ ಹೇಳ್ತಾರೆ ಅದ್ರ ಬಗ್ಗೆ. ಆ ತರ ಟೆನ್ ಫಿಫ್ಟೀನ್ ಇಯರ್ಸ್ ಇಂಪ್ರಿಸನ್ ಮಾಡಿ this should be a model case for the rest of the country. ಈ ತರ ಕಾನ್ಸ್ಪಿರೇಟರ್ಸ್ ಮುಂದೆ ಹೆಜ್ಜೆ ಎಲ್ಲ ಧೈರ್ಯವನ್ನು ಮಾಡಬಾರ್ದು, ಥಿಂಕು ಮಾಡಬಾರ್ದು. ಆಮೇಲೆ ಈ YouTubers are all part of the conspirators. I can just tell because of the God and the media this people are exposed and not because of S I T. I think the, the S I T also ಈಗ ಎಸ್ ಐ ಟಿ the ಇನ್ನೊಂದು ಇದನ್ನ ಕವರ್ ಮಾಡ್ಲಿಕ್ಕೆ ಒಂದ್ ಮಾಡ್ಬೋದು, ಕಾನ್ಸ್ಪಿರೇಟರ್ಸ್ ವರ್ಗೂ ಹೋಗ್ಬಿಟ್ಟು ಇದನ್ನ ಎಕ್ಸ್ಪೋಸ್ ಮಾಡಿ ದೇಶಕ್ಕೆ ಒಂದು ಮಾದರಿ ಕೇಸ್ ತರ ಮಾಡಿ ಮಾಡಿದ್ರೆ definitely we will be proud of our state and proud of our police ಅಂತ ಹೇಳ್ಬೋದು ಅಷ್ಟೇ.